ಓಂ ಶಕ್ತಿ ಮಾಲೆ ಹಾಕಿದವರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಮೃದ್ಧಿ ಮಂಜುನಾಥ್ ಕೋಲಾರ ಜಿಲ್ಲೆ ಮೊಳಬಾಗಿಲು ತಾಲೂಕಿನ ನಗರದ ಮೂವತ್ತನೇ ವಾರ್ಡಿನ ಓಂ ಶಕ್ತಿ ಮಾಲೆ ಹಾಕಿರುವ ಭಕ್ತರಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿದ ಸಮೃದ್ಧಿ ಮಂಜುನಾಥ್ ಶಾಸಕರಿಗೆ ಅಭಿನಂದನೆಗಳನ್ನ ತಿಳಿಸಿ ಅವರ ಪರವಾಗಿ ನೈಮ ಬೇಗಂ ನೌಶದ್ ರವರು ಮಾತನಾಡುತ್ತಾ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಓಂ ಶಕ್ತಿ ಮಾಲೆ ಹಾಕಿರುವ ಸ್ವಾಮಿಗಳಿಗೆ ಬಸ್ನ ವ್ಯವಸ್ಥೆ ಮಾಡಿಸಿದ ನಮ್ಮ ಶಾಸಕರುಗಳಿಗೆ ರವರು ಧನ್ಯವಾದಗಳು ತಿಳಿಸಿದ್ರು ನಂತರ ಮಾತನಾಡಿದ ಪದ್ಮಾ ರಘುನಾಥ್ ನಮ್ಮ ಶಾಸಕರು ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಉತ್ತಮವಾದ ಕೆಲಸ ಕಾರ್ಯ ಮಾಡುತ್ತಿದ್ದಾರೆ ಓಂ ಶಕ್ತಿ ಅಮ್ಮನವರು ಎಲ್ಲರಿಗೂ ಉತ್ತಮ ಆರೋಗ್ಯ ಐಶ್ವರ್ಯ ನೀಡಿ ಕಾಪಾಡಲಿ ಎಂದು ಆ ಅಮ್ಮನವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ನೈಮ ಬೇಗಂ ನೌಶತ್ ಜೆಡಿಎಸ್ ನಗರಸಭೆ ಸದಸ್ಯರು ಪದ್ಮಾ ರಘುನಾಥ್ ನಗರಸಭೆ ಸದಸ್ಯರು ಮುಖಂಡರು ಕಾರ್ಯಕರ್ತರು ಓಂಶಕ್ತಿ ಮಾಲೆ ಹಾಕಿದ ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು ಬಸ್ ನಿಮಗೆ ಕಲಿಸ್ತಾ ಇದ್ದಾರೆ ಅವರಿಗೆ ಜಿಲ್ಲಾ ಇವರು ಅವ್ರಿಗೆ ಇನ್ನೂ ಒಳ್ಳೆಯ ನಮಗೆ ವರ್ಷ ವರ್ಷದಲ್ಲಿ ಬಸ್ಗಳಿಗೂ ಕಲಿಸ್ಕೊಡ್ತಾ ಇದ್ದಾರೆ ಒಳ್ಳೆಯ ಶಾಸಕರು ಒಳ್ಳೆಯ ಕೆಲಸ ಮಾಡಲಾಗ್ತಾ ಇದ್ದಾರೆ ನಮಗೆ ಮೊನ್ನೆ ಅಭಿವೃದ್ಧಿಗೆ ಅಭಿವೃದ್ಧಿ ಮಾಡೋಕ್ಕೆ ಪ್ರಜೆಗಳು ನಮ್ಮ ಫೈನಲ್ ಫಂಡ್ ನಮಗೆ ತುಂಬ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ ಇನ್ನು ಫಂಡ್ ಬಂದಿಲ್ಲ ಬಂದರೆ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂತ ನಮಗೆ ಮನಸ್ಸಿ ಅವರು ಅವರು ಎಲ್ಲರ ಪರವಾಗಿ ಅವ್ರಿಗೆ ಎತ್ತ ಮಾಡ್ತಾ ಇದ್ದಾರೆ ನಮ್ಮ ವಾರ್ಡ್ನಲ್ಲಿ ಎರಡು ಬಸ್ ಕಳಿಸ್ತಾ ಇದ್ದಾರೆ ಮುಂಚೆ ವಾರ್ಡ್ ನಂಬರ್ ಒಂಬತ್ತು ನೀಮಾ ಬೇಗಮ್ ಅಂತ ನಮ್ಮ ಮಿಸ್ಸಸ್ ಸದಸ್ಯ ಓಂ ಶಕ್ತಿ ಓಂ ಶಕ್ತಿ ನಮಸ್ಕಾರ ಈಗ ಏನು ಇವತ್ತು ಮೂವತ್ತನೇ ನೈಮಾ ಬೆಗಮ್ ಅವರು ಬಂದು ನಮ್ಮ ಶಾಸಕರನ್ನ ಕೇಳಿ ಈಗ ನಮ್ಮ ವಾರ್ಡ್ ಅಲ್ಲಿ ಓಂ ಶಕ್ತಿ ಕಳಿಸ್ತಾ ಹೇಳಿದಾಗ ಹಿಂದೂ ಮುಂದೆ ನೋಡಿದ್ರೆ ಎಷ್ಟು ಬಸ್ ಬೇಕು ಅಂತ ಹೇಳಿದ್ರು ಅಣ್ಣ ನಮ್ಗೆ ಎರಡ್ ಬಸ್ ಸಾಕು ಅಂತ ಹೇಳಿದ್ರು ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಎರಡ್ ಬಸ್ ಕಳ್ಸಿಕೊಟ್ಟಿದ್ದಾರೆ ಇದೇ ರೀತಿ ವರ್ಷ ವರ್ಷನೂ ಕಳ್ಸಕೊತ ಇದ್ದಾರೆ ಅವರು ಅವ್ರು ಇನ್ನೂ ಇದೇ ರೀತಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನೂ ಜನಸೇವೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಅನುಕೂಲ ಹೇಳಿ ಆ ದೇವರಲ್ಲಿ ಪರಿಸುತ್ತಾ ಆ ಓಂ ಶಕ್ತಿ ದೇವರು ಅವ್ರಿಗೆ ಆಶೀರ್ವಾದ ಎಲ್ಲ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆದು ನೆಕ್ಸ್ಟು ನಮ್ಮ ಇದಕ್ಕೆ ಆಗಿ ಬಂದು ನಾವು ಇನ್ನೂ ನಮ್ಗೆ ಇನ್ನೂ ಹೆಚ್ಚಿನ ಅನುಕೂಲ ಮಾಡಬೇಕಂತ ನಾವು ಆಸಿಸ್ತೀವಿ ಅಂಥವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಒಂಥರ ಪ್ರೌಢ ಫೀಲ್ ಆಗ್ತೀವಿ ಯಾಕಂದರೆ ಯಾರೇ ಶಾಸಕರಾದ್ರೂ ಸಹ ಎಲೆಕ್ಷನ್ ಟೈಮಲ್ಲಿ ಬರ್ತಾಯಿದ್ರು ಹೋಗ್ತಾ ಇದ್ರು ಈ ರೀತಿಯಲ್ಲಿ ಯಾರು ಸಹ ಸೇವೆ ಮಾಡ್ಕೊಂಡು ಬರ್ತಾಯಿಲ್ಲ ಆದರೆ ಮಂಜಣ್ಣವರು ಸತತವಾಗಿ ಎಲೆಕ್ಷನ್ ಗೆಲ್ಲಿ ಸೋಲ್ಲಿ ಸೋತಾಗೂ ಸಹ ಸೇವೆ ಮಾಡ್ಕೊಂಡು ಬಂದು ಈಗ ಅದೇ ಕಂಟಿನ್ಯೂ ಹೋಗ್ತಾ ಇದ್ದಾರೆ ಅವರಿಗೆ ಅವ್ರ ತಾಯಿ ಆಶೀರ್ವಾದ ಆಗಿರ್ಬೇಕು ಇದು ಅವ್ರ ತಾಯಿ ಓಂ ಶಕ್ತಿ ಹೋಗಿ ಬರ್ಬೇಕಂತ ತುಂಬ ಆಸೆ ಇಟ್ಕೊಂಡಿರುತ್ತೆ ಅವ್ರನ್ನ ಪ್ರತಿಯೊಬ್ಬ ಓಂ ಶಕ್ತಿಯಲ್ಲಿ ಅವ್ರ ತಾಯಿ ಅಂತ ಅವರು ನಮ್ಮ ಶಾಸ್ತ್ರ ಆಗಿರೋದಕ್ಕೆ ನಮ್ಗೆ ಹೆಮ್ಮೆ ಇದೆ ಪ್ರೌಡ್ ನಾವೆಲ್ಲ ತುಂಬ ಸಂತೋಷದಿಂದ ಅಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ ಇಚ್ಛೆ ಪಡ್ತೀವಿ ಇಷ್ಟು ಹೇಳ್ತಾ ಇನ್ನು ನಮ್ಮ ಜೆ ಡಿ ಎಸ್ನ ಮುಂದೆ ಮುಖ್ಯವಾದಂಥ ನನ್ನ ನಾಗರಾಜಣ್ಣವರು ಶ್ರೀನಿವಾಸ ಅವರು ನೆಲ್ಲೂರು ರೋಗಣ್ಣಾರವರು ಇನ್ನು ತುಂಬ ಮನೆ ಇದ್ದಾರೆ ಅವರು ಬೇರೆ ಬೇರೆ ಕಾರ್ಯಗಳಿಂದ ಬರೋಕ್ಕಾಗಿಲ್ಲ ಜೆ ಡಿ ಎಸ್ನ ದೊಡ್ಡ ದಂಡೇ ಇದೆ ಎಲ್ಲ ಕಡೆನೂ ಹೀಗೆ ಪ್ರತಿ ಒಂದು ದಿವ್ಸವೂ ಸಹ ನೂರು ಬಸ್ ಮೇಲೆ ಕಳಿಸ್ತಾ ಇದ್ದಾರೆ ಕಮ್ಮಿ ಅಂದರೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಜನ ಗುಡಬಾಲ್ ತಾಲೂಕಿನ ಹೆಣ್ಮಕ್ಳು ಎಲ್ಲರೂ ಸೇರಿ ಹೋಗಿ ಹೋಮ್ ಶಕ್ತಿನ ದರ್ಶನ ಪಡ್ಕೊಳ್ತಾ ಇದ್ದಾರೆ ಅವರೆಲ್ಲ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್